ಲೋಕೋಪಯೋಗಿ ಸಚಿವರಾದ ಸತೀಶ್ ಜಾರಕಿಹೊಳಿರವರು ಇಂದು ಚಿಕ್ಕಮಗಳೂರು ಕ್ಷೇತ್ರದ ದತ್ತಪೀಠ ಹಾಗೂ ಕೆಮ್ಮಣ್ಣುಗುಂಡಿ ಭಾಗದಲ್ಲಿ ಮಳೆಯಿಂದ ಹಾನಿಗೊಳಗಾದ ಹಲವು ರಸ್ತೆಗಳನ್ನು ವೀಕ್ಷಿಸಿದರು.
ನಿಮ್ಮ ಬಸ್ ಹೊಸದೇನ್ರಿ? ಇದ ಮೊನ್ನೆ ಬೆಳಗಾವಿ ಹೊಸದು ಬಂದ್ರೆ ಸೇಮ್.
ಇಲ್ಲ, ಇದು ಇದ್ರ ಮೆಡಿಕಲ್ ಕಾಲೇಜ್.
ಈ ಕಡೆ, ಈ ಕಡೆ, ಈ ಕಡೆ. ಇವ್ರು ಇದನ್ನ ತಗೊಂಡಿದ್ರೆ ಈಗ ಎನ್ವೈರ್ಮೆಂಟಲ್ ಫಿಲ್ಮ್ ಮಾಡ್ಕೊಂತೀರ. ಇಲ್ಲಿವರೆಗೂ.
ನಂತರ ಮಾತನಾಡಿದ ಸಚಿವರು, ಕ್ಷೇತ್ರದಲ್ಲಿ ಹಾಳಾಗಿರುವ ರಸ್ತೆಗಳು ಹಾಗೂ ಹಲವು ಪ್ರಮುಖ ರಸ್ತೆಗಳ ಕಾಮಗಾರಿಗಳ ಪ್ರಸ್ತಾವನೆ ವಿಚಾರಗಳ ಬಗ್ಗೆ ಮಾಹಿತಿಯನ್ನ ಹಂಚಿಕೊಂಡರು.
ಇವತ್ತು ನಾವು ಖಾಸಗಿ ಕಾರ್ಯಕ್ರಮ ಇದ್ರೂ ಕೂಡ ಇದೇ ಸಂದರ್ಭದಲ್ಲಿ ಇದನ್ನು ಉಪಯೋಗ ಮಾಡಬೇಕು, ಶಾಸಕರ ರಸ್ತೆಗಳನ್ನ ನೋಡ್ಬೇಕಂತ ಬಂದಿದ್ದೀವಿ. ತೋರಿಸ್ತಾರೆ, ಇನ್ನೂ ಮಧ್ಯಾಹ್ನವರೆಗೆ ಸಾಯಂಕಾಲ ನೋಡ್ತೀವಿ. ಸೊ ಅವ್ರು ಪ್ರಮುಖವಾಗಿ ಅವ್ರದ್ದು ಇದು ಆ ಕಡೆ ಥ್ರೂ ಆಗ್ಬೇಕು, ಯಾವುದೋ ಬಾಬಾ ಕೆಮ್ಮಣ್ಣುಗುಂಡಿ ವಾಪಸ್ ಬರ್ತಾ ಇದಾರಂತೆ ಟೂರಿಸ್ಟು.
ಕೆಮ್ಮಣ್ಣಗುಂಡಿಗೆ, ಕೆಮ್ಮಣ್ಣುಗುಂಡಿ ಬಾಲ್ಕದಿಂದ ಕೆಮ್ಮಣ್ಣುಗುಂಡಿ
ಆದ್ರೆ ಇದು ಒಂದೇ ಕಡೆ ಥ್ರೂ ಆಗ್ಬೇಕು. ಅದು ಚರ್ಚೆ ಮಾಡಿದ್ವಿ ಈಗಾಗಲೇ. ಮುಂಚೆ ರಸ್ತೆ ಇತ್ತು, ಅದ ರೋಡ್ ಇತ್ತು, ಆದ್ರೆ ಈಗ ಕೆಟ್ಟಿದೆ.
ಎಕ್ಸಿಸ್ಟಿಂಗ್ ರೋಡ್ ಇದೆ. 10 ವರ್ಷದಿಂದ
ಸೊ ಈಗ ನೋಡೋಣ, ಅದು ಅವ್ರ ಜೊತೆ ಮಾತಾಡ್ತೀವಿ. ಸೊ ಇದ್ ರಸ್ತೆ ಮಾಡ್ಲಿಕ್ಕೆ ಫಾರೆಸ್ಟ್ ಏನು ತೊಂದರೆ ಇಲ್ಲ, ಹೊಸದ್ ಮಾಡ್ಬೇಕಾದ್ರೆ ತೊಂದರೆ ಇದೆ. ಅದೆಲ್ಲ ಮಧ್ಯೆ ಮೊನ್ನೆ ನೋಡಿದ್ರಲ್ಲ, ಎಲ್ಲಿ ಅದು ಬೇಲೂರು ಹತ್ರ ಹೋಗಿದ್ವಿ, ಹಾಸನದ ಮಧ್ಯೆ ನೋಡಿದೀವಿ.
ಹಾಸನ್ ಟು ಬೇಲೂರು ನಡೀತಿದೆ. ಟೆಂಡರ್ ಇನ್ನು 2 ತಿಂಗಳಲ್ಲಿ ಕರೀತಾರೆ.
ಈಗ ಒಂದಂತಿ ಮಾಡಿದ್ದಾರೆ, ಮೊನ್ನೆ ನಾವು ಹೋಗಿದ್ರಲ್ಲ ಅಲ್ಲಿ, ನೀವು ಬಂದಿರಲ್ಲ ಇತ್ರವರೆಗೆ,
ಹೌದೌದು, ಬೇಲೂರು ಹಾಸನ್ ಕೆಲಸ ಸ್ಟಾರ್ಟ್ ಆಗಿದೆ.
ಅದಾಗಿದೆ, ಇದಾಗಬೇಕಾಗಿದೆ.
ಇದು ಇನ್ನು 2 ತಿಂಗಳ ಟೆಂಡರ್ ಕರೀತಾರೆ ಸರ್.
ಸೊ ಮಾಡೋಣ, ಅದು ನಾವು ಪ್ರಯತ್ನ ಮಾಡ್ತಾ ಇದ್ವಿ.
ಈ ಸಂದರ್ಭದಲ್ಲಿ ಶಾಸಕರಾದ HD Thammaiah ಸೇರಿದಂತೆ ಲೋಕೋಪಯೋಗಿ ಇಲಾಖೆಯ ಎಲ್ಲ ಅಧಿಕಾರಿಗಳು, ಪಕ್ಷದ ಮುಖಂಡರು, ಸ್ಥಳೀಯರು ಉಪಸ್ಥಿತರಿದ್ದರು.
Isiri Today, voice of democracy.